ನೀವು ಸೇರಿ. ನಮಸ್ಕಾರ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಯ ಹಿತೈಷಿಗಳಿಗೆ. ಎಲ್ಲರೂ ಹೆಂಗಿದಿರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾವು ಚೆನ್ನಾಗಿದೀವಿ ನೋಡ್ರಿ. ಇವತ್ತೇನಪ್ಪಾ ಅಂತಂದ್ರೆ ನಮ್ಮವ್ವ ಬಂದಾಳ್ರಿ ಬೆಳಗಾವದಿಂದ. ಆಕಿ ಕಡೆ ಬಹಳ ಅಂದ್ರೆ ಬಹಳ ಚಂದ ಹಾಡದವ. ಪ್ರತಿಯೊಂದು ಪಾರಮಾರ್ಥದ ಹಾಡಾಗಿರ್ಬೋದು, ಆ ಬಾಲ್ಯದ ಹಾಡಾಗಿರ್ಬೋದು, ಕುಬಸದ ಹಾಡ, ಜೋಗುಳ ಪದ, ಆ ಬಿಸುಕಲ್ಲಿನ ಪದ, ಮತ್ತೆ ಗುರುಗಳ ಮ್ಯಾಗಿನ ಪದ, ಒಂದಲ್ಲ ಎರಡಲ್ಲ ಸಾಕಷ್ಟು ಪದ ಅದಾವ್ರಿ ನಮ್ಮ ಅವ್ವನ ಕಡೆ. ಆ ನಮ್ಮವ್ವ ಈ ಬೆಳಗ ಆ ಇದ್ರದಿಂದ ಬೆಳಗಾವದಿಂದ ಬಂದಿದ್ದಾಳು. ಆಕಿ ಕಡೆ ಹಾಡ ಹಾಡಿಸ್ಬೇಕಂತ ಬಹಳಷ್ಟು ಭಾಳ ದಿನದಿಂದ ಆಸೆ ಇತ್ತು. ಆದ್ರೆ ಹಾಡ್ಲಿಕ್ಕೆ ಸಮಯ ಸಿಕ್ಕಿಲ್ಲ. ಅವ್ರಿಗೂ ಕೂಡ ಒಂದ್ ಸ್ವಲ್ಪ ಶಾರೀರಿಕ ಹಿಂಗ ಪ್ರಾಬ್ಲಮ್ ಇರುತ್ತಲ್ಲ, ಹಿಂಗ ಆರಾಮಿಲ್ಲ ಸಂಬಂಧ ತೊಂದರೆ ಆಗಿತ್ತು. ಹಂಗಾಗಿ ಹಾಡಕ್ ಆಗಿರ್ಲಿಲ್ಲ, ಧ್ವನಿ ಪ್ರಾಬ್ಲಮ್ಮು. ಆ ಅದ್ರ ಸಲುವಾಗಿ ಈಗ ಏನ್ ಮಾಡತ್ತಾರಂತ ಇವತ್ತು ಬಂದಿದ್ದಾಳ ಅವ್ವ. ಆಕಿ ಕಡೆ ಒಂದೆರಡು ಪದಗಳನ್ನ ಹಾಡಿಸ್ತೀನಿ, ಕೇಳ್ರಿ. ಕೇಳಿ ಆ ಪದ ಹೆಂಗ್ ಅನಿಸ್ತು ಅಂತ ಹೇಳಿ ಆ ಶೇರ್ ಮಾಡ್ರಿ. ನಿಮ್ಮ ನಿಮ್ಮ ಫ್ಯಾಮಿಲಿ ಕುಟುಂಬಕ್ಕೆಲ್ಲ ಶೇರ್ ಮಾಡ್ರಿ, ನಿಮ್ಮ ಲೈಕ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ ನಿಮ್ಮ ಅನಿಸಿಕೆಯನ್ನ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಿ. ಯಾಕಂದ್ರೆ ನಿಮ್ಮ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರಿಂದ ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ ಬೆಳಿಲಿಕ್ಕೆ ಸಾಧ್ಯದ. ಯಾಕಂದ್ರ ಈ ಅವ್ವನ ಹೆಸರ ಆ, ಹೇಳಿಲ್ಲಲ್ಲ, ಇವ್ರ ಹೆಸರ ಚಂದ್ರಮ್ಮ ತಾಯಿ ಅಂತ. ಬೆಳಗಾವದಿಂದ ಬಂದಾರ ನೋಡ್ರಿ. ಹಂಗ ಅವ್ವ ಅವ್ವ ಅಂತ ಹೇಳಿದೆ, ಹೆಸರು ಹೇಳಿಲ್ಲ, ಇನ್ನೊಮ್ಮೆ ಹೇಳ್ತೀನಿ. ಇವ್ರ ಹೆಸರು ಚಂದ್ರಮ್ಮ ತಾಯಿ ಅಂತ. ಆ ಬೆಳಗಾವದಾಗ ಇರ್ತಾರ. ಇಲ್ಲಿ ಪದೇ ಪದೇ ಬರ್ತಾರ. ಇಲ್ಲಿ ನಮ್ಮ ಅಪ್ಪಾಜಿ ಅವ್ರ ಹತ್ತರ ದರ್ಶನಕ್ಕ. ಬಾಳ ಅಂದ್ರ ಬಹಳ ಚಂದ ಹಾಡದವ, ಕೇಳ್ರಿ. ಕೇಳಿ ಅವನ ನೀವು ಕಲ್ಕೊಡ್ರಿ, ಕಲ್ಕೊಂಡ್ ನಿಮ್ ಮಕ್ಕಳಿಗೂ ಕೂಡ ಕಲಿಸ್ರಿ. ಕಲ್ತ್ರೆ ಏನಾಕತ್ತಪ್ಪ ಅಂದ್ರೆ ಹಿಂದಿನ ಅಂದ್ರೆ ಅವ್ರು ಸಣ್ಣಾಗಿರ್ತಾಗಿಂದ ಅಂದ್ರೆ ಬಾಲ್ಯದ ವಯಸ್ಸಿನೊಳಗ ಹಾಡಿರ್ತಕ್ಕಂಥ ಹಾಡು ಅದು ಬಹಳ ಸಿಗುದು ಆ ಅಪರೂಪದ. ಈಗಿನ ಹಾಡ ಎಲ್ಲ ಹಾಡ್ತಾರ, ಈಗಿನ ಮಾಧ್ಯಮದಾಗಿನ ಟಿವಿ ಅನ್ನೋ ಹಾಡಾಗಿರ್ಬೋದು, ಮೊಬೈಲ್ ಹಾಡಾಗಿರ್ಬೋದು, ಎಲ್ಲಾರು ಹಾಡ್ತಾರ. ಆದ್ರೆ ಅಂತ ಹಾಡಲ್ಲ, ಇವ್ರ ಹಾಡ ಅರ್ಥ ಗರ್ಭಿತವಾಗಿರ್ತಕ್ಕಂಥ ಹಾಡದಾವು. ಎಲ್ಲಾರು ಪ್ಲೀಸ್ ಕಲ್ಕೊಡ್ರಿ, ನಿಮ್ಮ ಮಕ್ಕಳಿಗೆ ಕಲಿಸ್ರಿ. ಯಾಕಂದ್ರ ಹಿಂದಿನ ಹಾಡು ಮುಗ್ಗಿ ಹೋಗ್ಬಾರ್ದಲ್ಲ, ಯಾಕ ಅವು ಪರಂಪರೆಗೆ ಉಳಿಬೇಕ. ಹಂಗಾಗಿ ನಮ್ಮವ್ರ ಹಾಡ ಹಾಡ್ತಾರ, ಅವ್ರ ಬಾಯಿಂದ ಕೇಳ್ರಿ, ಕೇಳಿ ಆನಂದಿಸ್ರಿ. ಆ ಆನಂದಿಸಿ ನಿಮ್ಮ ಆನಂದ ಆಗತ್ತ ಅಂತ ಹೇಳ್ತಾ ಹಾಡು ಕೊಡ್ತೀನಿ.
ಯಾವ್ದು?
ಬಾರಮ್ಮ ಗುರು ಶಿವ
ಮೊದಲು ಹಾಡು ಯಾವ್ದು ಒಟ್ಟು ಕರೆಕ್ಟ್ ಬರ್ತದ ಹಾಡು.
ಎಲ್ಲ ಬರ್ತದೆ.
ಬಂದ್ ಮಾಡಿ ಬರ್ತೆ. ಹ್ಮ್ ಬಂದ್ ಮಾಡೋಣ.
ಮಾಡ್ ಮಾಡ್ ಮಾಡ್.
ಹ್ಮ್. ತುಂಬಿಲ್ಲ ಅದು. ಇರ ತಗೋರ ಈಗ ನಾಳೆ ಪುಸ್ತಕ ಅದ.
ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಭೀಮಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ಪುಣ್ಯಾತ್ಮರೇ,
ಹಾಡ ಹಾಡ.
ನನ್ನ ಮಗಳು ಬೇಡಲ್ಲ. ಹ್ಮ್. ಬಾರಮ್ಮ ಗುರು ಸೇವೆ ಮಾಡುವ ನಿತ್ಯ ಭೂರಿ ಬ್ರಹ್ಮಾನಂದ ನೊಂದುವ. ಬಾರಮ್ಮ ಗುರು ಸೇವೆ ಮಾಡುವ ನಿತ್ಯ ಭೂರಿ ಬ್ರಹ್ಮಾನಂದ ನೊಂದುವ. ಎಂದಿಗಾದರೂ ಸಾವು ತಪ್ಪದು, ಎಂದಿಗಾದರೂ ಸಾವು ತಪ್ಪದು, ಗುರು ಹೊಂದದೆ ನಿಜ ಮುಕ್ತಿ ದಕ್ಕದು, ಗುರು ಹೊಂದದೆ ನಿಜ ಮುಕ್ತಿ ದಕ್ಕದು. ಸುಂದರತನವಿದು ನಿಲ್ಲದು, ಸುಂದರತನವಿದು ನಿಲ್ಲದು, ಮೋಹ ಬಂಧನದಿಂದ ಸುಖ ನಿಲ್ಲದು, ಮೋಹ ಬಂಧನ ಸುಖ ನಿಜ ಸುಖ ನಿಲ್ಲದು. ಬಾರಮ್ಮ ಗುರು ಸೇವೆ ಮಾಡುವ, ಬಾರಮ್ಮ ಗುರು ಸೇವೆ ಮಾಡುವ ನಿತ್ಯ ಭೂರಿ ಬ್ರಹ್ಮಾನಂದ ನೊಂದುವ, ನಿತ್ಯ ಭೂರಿ ಬ್ರಹ್ಮಾನಂದ ನೊಂದುವ. ಗಂಗಾ ಯಮುನೆಯ ಸ್ನಾನವಗೈಯುವ, ಆ ಗಂಗಾ ಯಮುನೆಯ ಸ್ನಾನವಗೈಯುವ, ಅಲ್ಲಿ ಬಂಗಾರ ಮಹಲಿನೋಳಾಡುವ, ಅಲ್ಲಿ ಬಂಗಾರ ಮಹಲಿನೋಳಾಡುವ. ಹಿಂಗಾದ ಕಳೆ ಬಿಂದು ನೋಡುವ, ಹಿಂಗಾದ ಕಳೆ ಬಿಂದು ನೋಡುವ, ನಿತ್ಯ ಮಂಗಳವಾದ್ಯವ ಕೇಳುವ, ನಿತ್ಯ ಮಂಗಳವಾದ್ಯವ ಕೇಳುವ. ಬಾರಮ್ಮ ಗುರು ಸೇವೆ ಮಾಡುವ, ಬಾರಮ್ಮ ಗುರು ಸೇವೆ ಮಾಡುವ, ನಿತ್ಯ ಭೂರಿ ಬ್ರಹ್ಮಾನಂದ ನಂದುವ, ನಿತ್ಯ ಭೂರಿ ಬ್ರಹ್ಮಾನಂದ ನಂದುವ. ವರಹಂಸ ತತ್ಫಲ ನೇರುವ, ವರಹಂಸ ತತ್ಫಲ ನೇರುವ, ಬ್ರಹ್ಮಪುರದೋಳು ಉಯ್ಯಾಲೆಯಾಡುವ, ಬ್ರಹ್ಮಪುರದೋಳು ಉಯ್ಯಾಲೆಯಾಡುವ. ನೆರೆ ಶೋಕ್ಷ ದ್ವಾರವ ತೆರೆಯುವ, ನೆರೆ ಶೋಕ್ಷ ದ್ವಾರವ ತೆರೆಯುವ, ಅಲ್ಲಿ ಪರಮಾತ್ಮನೋಳು ಕೂಡಿ ಸುಖಿಸುವ, ಅಲ್ಲಿ ಪರಮಾತ್ಮನೋಳು ಕೂಡಿ ಸುಖಿಸುವ. ಬಾರಮ್ಮ ಗುರು ಸೇವೆ ಮಾಡುವ, ಬಾರಮ್ಮ ಗುರು ಸೇವೆ ಮಾಡುವ, ನಿತ್ಯ ಭೂರಿ ಬ್ರಹ್ಮಾನಂದ ನೊಂದುವ, ನಿತ್ಯ ಭೂರಿ ಬ್ರಹ್ಮಾನಂದ ನೊಂದುವ. ನಿತ್ಯ ಗುರು ರಂಗನ ಸೇರುವ, ನಿತ್ಯ ಗುರು ರಂಗನ ಸೇರುವ, ಚಿತ್ತವೃತ್ತಿಗಳೆಲ್ಲ ನುಳೆಯುವ, ಚಿತ್ತವೃತ್ತಿಗಳೆಲ್ಲ ನುಳೆಯುವ. ಸತ್ತು ಚಿತ್ತಾನಂದನ್ವಸ್ತುವ, ಸತ್ತು ಚಿತ್ತಾನಂದನ್ವಸ್ತುವ, ಶೇರಿ ಮುಕ್ತಿ ರಾಜದಿ ಮನೆಯ ಮಾಡುವ, ಶೇರಿ ಮುಕ್ತಿ ರಾಜದಿ ಮನೆಯ ಮಾಡುವ. ಬಾರಮ್ಮ ಗುರು ಸೇವೆ ಮಾಡುವ, ಬಾರಮ್ಮ ಗುರು ಸೇವೆ ಮಾಡುವ, ನಿತ್ಯ ಭೂರಿ ಬ್ರಹ್ಮಾನಂದ ನಂದುವ, ನಿತ್ಯ ಭೂರಿ ಬ್ರಹ್ಮಾನಂದ ಹೊಂದುವ, ನಿತ್ಯ ಭೂರಿ ಬ್ರಹ್ಮಾನಂದ ಹೊಂದುವ.